ಹಲೋ ಹಾಯ್ ರೈತ ಬಾಂಧವರೇ, ಇವತ್ತಿನ ಈ ಮಿಷನ್ದಲ್ಲಿ ಸೈಡ್ ಬಕೆಟ್ ಏನಿತ್ತಲ್ಲ ಪೈಲೆದು, ಅದು 2025ರಲ್ಲಿ ಮಾಡಿಫೈಡ್ ಮಾಡಿದ್ದಾರೆ. ಇದರಲ್ಲಿ ಹೋಗ್ತಾ ರೈತರಿಗೆ ಏನಾಗ್ತಿತ್ತು, ಸೈಡ್ ಇದು ಬಕೆಟ್ ಬರ್ತಾಯಿತ್ತು, ಇಳಿಸೋದು ಮತ್ತು ಅದನ್ನು ಇಳಿಸೋದು ಭಾಳ ಸಮಸ್ಯೆ ಇತ್ತು. ಆದ ಕಾರಣಕ್ಕಾಗಿ ಇದನ್ನು ಶಾರ್ಟ್ ಮಾಡಿದ್ದಾರೆ. ಇದರಲ್ಲಿ ನಿಮ್ಗೆ ಏನಿದೆಯಲ್ಲ, ಎರಡು ಪಿನ್, ಇದೊಂದು ಪಿನ್ನು, ಈಚೆ ಕಡೆದು ಒಂದು ಪಿನ್ ಇದೆ. ಇದೊಂದು ಪಿನ್ ತೆಗೆದ್ರೆ, ಎರಡು ತೆಗೆದ್ರೆ ಇದು ಶಾರ್ಟ್ ಹಾಪ್ ಆಗಿಬಿಡುತ್ತೆ. ನೀವೇನು ಹೋಗ್ತಾ ಬರ್ತಾ ಇದು ನೀವು ಹಂಗೆ ಇಟ್ಕೊಂಡು ಹೋದ್ರು ಏನು ಅಭ್ಯಂತರ ಇಲ್ಲ. ಪೈಲೆ ಏನಿತ್ತು, ರೋಡ್ ಮ್ಯಾಗ ಹೋಗ್ತಾ ಇದ್ದರೆ ಅದನ್ನು ಸೈಡ್ ಬಕೆಟ್ನ ಮ್ಯಾಲೆ ಮಾಡಲೇಬೇಕಾಗಿತ್ತು, ಇಲ್ಲ ಅಂದರೆ ಸೈಡ್ ಯಾವ ಗಾಡಿ ಬರ್ತಿರೋ ಟಚ್ ಆಗ್ತಿತ್ತು. ಆದ ಕಾರಣ ಅದನ್ನು ಶಾರ್ಟ್ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಇದೇನಿದೆ ಅಲ್ಲ, ಇದು 2.5ರಿಂದ 3 2.5 ಫೀಟ್ ಮಾಡಿದ್ದಾರೆ. ಪೈಲೆ 2.5ರಿಂದ 3 ಫೀಟ್ ಬರುತ್ತೆ ಇದು ದೊಡ್ಡದು. ಯಾಕಂದರೆ ಪೈಲೆ ಸಾಂದಿತ್ತು, ಒಗ್ತಾ ಇದ್ದರೆ ಏನೋ ತೊಗರಿ ಈ ಥರ ಕಡಲೆ ಒಗಿತಾ ಇದ್ದರೆ ಜಾಸ್ತಿ ಹೋಗ್ತಾ ಇಲ್ಲ ಅಂತ ರೈತರದ್ದು ಕಂಪ್ಲೇಂಟ್ ಇತ್ತು. ಆದ ಕಾರಣ ಇದನ್ನು ಸುಧಾರಿಸಿ ಈ ಥರ ಕಂಪ್ನಿ ಮ್ಯಾನುಫ್ಯಾಕ್ಚರ್ ಮಾಡಿಕೊಟ್ಟಿದ್ದಾರೆ. ಅದೇ ಥರನಾಗಿ ಇಲ್ಲಿ ನಿಮಗೆ 750 RPM ಸಿಗುತ್ತೆ ಇದರಲ್ಲಿ. 750 ಈ ಥರ ಜಕ್ಟರ್ದು ತೀನ್ ಬೆಲ್ಟ್ ಫುಲಿ ಆಗಿ ಸಿಗುತ್ತೆ. ನೆಕ್ಸ್ಟು ಅದೇ ಥರ ನಿಮಗೇನು ಈ ಸಲ ಹೊಸ ಮಾಡಲಲ್ಲಿ Combo ಮಾಡಲ್ ಆದರೆ ಎಲ್ಲ ರೇಟ್ ಜಾಸ್ತಿ ಇದೆ. Combo ಮಾಡಲ್ ಸೇಮ್ ಕೆಲಸ ಇದಿದೆ, ಯಾಕಂದರೆ ಅದರಲ್ಲಿ ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಆದ ಕಾರಣ ರೈತರು ಏನಂತಿದ್ರು, ಎರಡಲ್ಲಿ ಸೇಮ್ ಇದೆ, Combo ಮಾಡಲ್ ಆದರೆ ನಮಗೆ ಅಮೌಂಟ್ ಜಾಸ್ತಿ ಆಗ್ತಾಯಿದೆ ಅಂಥೇಳಿ ಅವರು ಒಂದು ರಿಕ್ವೈರ್ಮೆಂಟ್ ಇತ್ತು. ಇದನ್ನು ರಿಟರ್ನ್ ಪೈಪು ಅಲ್ಲಿ ಹೋಗಬೇಕು, ಯಾಕಂದ್ರೆ ಲೇಬರ್ ನಮ್ಮ ಹತ್ರ ಸಿಗ್ತಾ ಇಲ್ಲ. ಇಲ್ಲಿ ಒಬ್ಬರು ಲೇಬರ್ ನಿಂದ್ರಿಸ್ಬೇಕಾಕಿತ್ತು. ನೀವು ಏನೋ ಒಂದು ಸಣ್ಣ ಕಾಳು ಬುಡ್ಡಿ ಬರ್ತಿದ್ರೆ ಇಲ್ಲಿ ಬುಟ್ಟಿಗೆ ಹಾಕಿ ಮತ್ತೆ ಹೊಳೆ ಇಲ್ಲಿ ಹಾಕ್ಬೇಕಾಕಿತ್ತು ಅದನ್ನು. ಮತ್ತು ನಿಮಗೆ ಅನುಕೂಲ ಆಗಲಿ ಲೇಬರ್ ಸಂಬಂಧ ಅಂತ ಹೇಳಿ ಇದನ್ನು ಏನು ಮಾಡಿದಾರೆ, ವರ್ಮ್ ಹಾಕಿ ಕೊಟ್ಟಿದ್ದಾರೆ. ಇದನ್ನು ನಿಮಗೆ ಇಲ್ಲಿ ಯಾರೂ ಲೇಬರು ಮಾಡೋದು ಅವಶ್ಯಕತೆ ಇಲ್ಲ. ನಿಮ್ಮ ಕಾಳು ಏನೋ ಒಂದೊಂದು ಬಂದ್ರೂ ಹೊಳ್ಳಿ ಇದರ ರಿಟರ್ನ್ಗೆ ಹೋಗಿ ಡ್ರಮ್ಮಿಗೆ ಹೋಗುತ್ತೆ. ಇದರಲ್ಲಿ ಎರಡು ಥರ ಇದೆ. ಇದೇನು ಚೌಕ್ ಬಾಸದ್ ಬರ್ತಲ್ಲ, ಇದು ಹೆವಿ ಇರುತ್ತೆ. ನಿಮಗೆ ಎಲ್ಲೇ ಜಾಮ್ ಆದ್ರೂ ಅದನ್ನ ಏನು ಮಾಡಬೇಕು, ಪಟ್ನ ಓಪನ್ ಮಾಡೋಕ್ಕೆ ಇದು ಖರಾಬ್ ಆಗಲ್ಲ. ಇದೊಂದು ಸ್ವಲ್ಪ ಹೆವಿ ಇರುತ್ತೆ. ನೀವು ರೌಂಡ್ ಇದ್ದಿದ್ರೆ ತೊಗೋತಿರಲ್ಲ, ಅದು ಕಮ್ಮಿ ರೇಟ್ನಲ್ಲಿ ಇರುತ್ತೆ, ಅದು ಜಾಮ್ ಆಗುತ್ತೆ. ಆದ ಕಾರಣ ಅವ್ರು ಏನು ಮಾಡಿದ್ದಾರೆ, ಈ ಸಲ ಎಲ್ಲಿ ಜಾಮ್ ಆಗಬಾರ್ದು, ನಿಂದ್ರಬಾರ್ದು ಅಂತೇಳಿ ಚೇನ್ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಬೆಲ್ಟ್ ಆದರೆ ಏನಾಗುತ್ತೆ, ಏನೋ ಒಂದು ವರ್ಷ ಹೊಡೆದ ತಕ್ಷಣ ಬೆಲ್ಟು ಲೂಸ್ ಆಗಿಬಿಡ್ತಿದ್ವು. ಆದ ಕಂಪ್ಲೇಂಟ್ದಿಂದ ಇವ್ರು ಏನು ಮಾಡಿದ್ದಾರೆ, ಚೇನ್ ಸಿಸ್ಟಮ್ ಮಾಡಿದ್ದಾರೆ. ಇದು ನಿಂದ್ರದು ಆ ಸಾಧ್ಯತೆಯೇ ಇಲ್ಲ, ಯಾಕಂದರೆ ಚೇನು ಪ್ಲಸ್ ಚೌಕ್ ಇರ್ತಕ್ಕಂಥ ಬಾಕ್ಸ್ನಲ್ಲಿ ಮಾಡಿರೋದು. ಇದು ನಿಮಗೆ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಥರನಾಗಿ ಈ ಸಲ ಏನು ಮಾಡಿದರು, ನಿಮ್ಗೇನೋ ಇಲ್ಲಿ ರಿಟರ್ನ್ ಹಾಕೋದಾರ ಹಾಕ್ಬೋದು. ಅದೇ ಥರ ನೀವು ಫ್ಯಾಡಿ ಮಾಡಲ್ ಇದೆ. ಇದರಲ್ಲಿ ಒಂದು ನಿಮ್ಗೆ ಎಕ್ಸ್ಟ್ರಾ ಕಟ್ಟರ್ಸ್ಗಳು 3 ಸಿಗುತ್ತೆ. ಒಂದು ಡ್ರಮ್ನಲ್ಲಿ ಇರುತ್ತೆ, ಒಂದು 3 ಎಕ್ಸ್ಟ್ರಾ ಕೊಡ್ತಾರೆ. ಪ್ರತಿಯೊಂದು ಬೆಳೆನೂ ಹೊಡಿಬೋದು. ಇಲ್ಲೇನು ಈ ಪುಲಿ ಸಿಸ್ಟಮ್ ಇದೆಯಲ್ಲ, ಇವು ಏನು ಬೇರಿಂಗ್ ಸಿಸ್ಟಮ್ ಅಂತಾರಲ್ಲ, ಇದರಿಂದ ನಿಮಗೆ ಹಸಿ ಎಷ್ಟೇ ಇದ್ರೂ ಇದು ಚಾಣಿ ಜಾಮ್ ಮಾಡಿಸ್ಕೊಡಲ್ಲ. ಮುಂದ್ಗಡೆ ತೋಡಿ ತೋಡಿ ಇದನ್ನು ಕ್ಲಿಯರ್ ಮಾಡಿಕೊಡುತ್ತೆ. ಶೇಂಗಾ ಇದರಲ್ಲಿ ನೀವು ಶೇಂಗಾ ಹಾಕ್ಬೋದು, ಮೆಕ್ಕೆಜೋಳ ಹಾಕ್ಬೋದು, ರಾಗಿ A to Z 16 ಫಸಲುಗಳನ್ನು ನೀವು ಇದರಲ್ಲಿ ಹಾಕ್ಬೋದು. ಇದನ್ನು ಹಾಕಕ್ಕೆ ಬರಲ್ಲ ಅಂತ ಹೇಳಲ್ಲ, ಪ್ರತಿಯೊಂದು ಬೆಳೆಗಳನ್ನ ಹಾಕ್ಬೋದು ಇದರಲ್ಲಿ.
ಅದೇ ಥರನಾಗಿ ರೈತರಿಗೆ ಇಲ್ಲ ಸರ್ ನಮ್ಗೆ ಕಮ್ಮಿ ಇದಕ್ಕಿಂತಲೂ ರೇಟ್ ಕಮ್ಮಿ ಮಾಡಿಕೊಡ್ರಿ ಅಂದರೆ ಇದ್ರದ್ದು 20,000 ರೂಪಾಯಿ ಮೈನಸ್ ಆಗುತ್ತೆ. ಇದು ಯಾರು ಬ್ಯಾಡ್ ಅಂತೀರಲ್ಲ ರಿಟರ್ನ್ ವರ್ಮು 20,000 ರೂಪಾಯಿ ನಿಮ್ಗೆ ಮೈನಸ್ ಆಗುತ್ತೆ. ಇದರಲ್ಲಿ ಏನಿದೆ ಅಲ್ಲ, ಅಲ್ಲಿಂದ ಏನೋ ಕಚಡ ಬಂದು ಒಂದೊಂದು ಕಾಳು ಬಂದರೆ ಇದು ರಿಟರ್ನ್ ಹೋಗುತ್ತೆ, ಇಲ್ಲಿಂದ ಕಾಳು ಕ್ಲೀನಿಂಗ್ ಒಳಗೆ ಬಂದರೆ ಹೋಗುತ್ತೆ, ಇಲ್ಲೇನೋ ಕಾಳು ವೇಸ್ಟ್ ಆಗಲ್ಲ. ಈ ಥರ ಈ ಮಾಡಿಫೈಡ್ ಇದೆ. ಇದರಲ್ಲಿ ಪುಲಿ ಸಿಸ್ಟಮು ಈ ಥರ ರೈತರು ಹೇಳ್ತಿದ್ರು ಇನ್ನೂ ಒಂದು ಸ್ಪೀಡ್ ಕೊಟ್ಟರೆ ಚೆನ್ನಾಗಿತ್ತು ಅಂತ. ಪ್ರತಿಯೊಂದು ಕಂಪ್ನಿಯವ್ರು 2 ಸ್ಪೀಡ್ ಕೊಡ್ತಾಯಿದ್ದಾರೆ, ನಾವು 3 ಸ್ಪೀಡ್ ಕೊಡ್ತಾಯಿದ್ದೀವಿ. ಅದೇ ಥರನಾಗಿ ಇದು ಕಾಳು ನೀವು ಟ್ರಾಲಿಗೆ ಬಿಟ್ಕೋಬೋದು, ಮತ್ತು ಅದೇ ಥರನಾಗಿ ನೀವು ಚಿಲ್ಲಿ ಬುಟ್ಟಿನೂ ಬಿಟ್ಕೋಬೋದು, ಇಲ್ಲಿ ಟ್ರಾಲಿಗೆ ಹಾಕೋಬೋದು. ಇದರಿಂದ ಲಾಕ್ ತೆಗೆದ್ರೆ ಇಲ್ಲಿ ಟ್ರಾಲಿಗೆ ಬರುತ್ತೆ, ಇಲ್ಲಿಂದ ನೀವು ಚೀಲನೂ ಹಚ್ಕೋಬೋದು. ಮೂರು ಸಿಸ್ಟಮ್ ನಿಮ್ಗೆ ಸಿಗುತ್ತೆ ಇದರಲ್ಲಿ. ಅದೇ ಥರನಾಗಿ ನಿಮ್ಗೆ ಇದು ಬೇಡ ಅಂದರೆ ಇದ್ರದ್ದು 20,000 ರೂಪಾಯಿ ಮೈನಸ್ ಆಗುತ್ತೆ. ಎಲ್ಲಿ ಬಿಟ್ಟರೆ ನಮಗೆ ಬೇಡ ಸರ್ ಅನ್ನೋರಿದ್ದರೆ ಇದ್ರ 20,000 ರೂಪಾಯಿ ಮೈನಸ್ ಆಗುತ್ತೆ. ಅದೇ ಥರನಾಗಿ ಇಲ್ಲೇನೋ ನೀವು ಹೈ ಸ್ಪೀಡ್ ಹೊಡಿತಿರ್ತೀರ, ಜಲ್ದಿ ಜಲ್ದಿ ಮಳೆ ಬಂದೈತೆ ಅಂಥೇಳಿ ಜಲ್ದಿ ಜಲ್ದಿ ಹಾಕ್ತಿರ್ತೀರಲ್ಲ, ಅವಾಗ ಹೈ ಸ್ಪೀಡ್ ಇಟ್ಟಾಗ ಇಲ್ಲೊಂದು ಒಂದೊಂದು ಕಾಳು ಹೋಗ್ತಿರ್ತೈತಿ. ಆದ ಕಾರಣಕ್ಕೆ ಇಲ್ಲೊಂದು ಚೀಲ ಹಾಕೋ ಸಿಸ್ಟಮ್ ಮಾಡಿಕೊಟ್ಟಿದ್ದಾರೆ ನಿಮ್ಗೆ. ಉಳ್ಕಿದ್ದು ಈ ಫ್ಯಾನ್ ಏನೈತಲ್ಲ ಇದರಲ್ಲೇನು ಕಾಳು ಹೋಗಂಗಿಲ್ಲ, ಆರಾಮ್ ಇದ್ರದಿಂದ ಏನು ಅಭ್ಯಂತರ ಇರಲ್ಲ. ನೀವೇನೋ ಪ್ಯಾನ್ಗಳು ಸೆಟ್ಟಿಂಗ್ ಮ್ಯಾಗ ತೆಳಗ ಮಾಡೋಕೆ ಕೊಟ್ಟಿದ್ದಾರೆ. ಟೈರು ನಿಮ್ಗೆ ಹೆವಿ ಗೇಜ್ ಇರೋದು ಕೊಡ್ತಾ ಇದ್ದಾರೆ. ಅದೇ ಥರನಾಗಿ ಟೂಲ್ ಬಾಕ್ಸ್ ಸಿಗ್ತಾ ಇದೆ. 31 ಇಂಚಿ ಟೂಲ್ ಬಾಕ್ಸ್ ಇದು. ಇದು ನಿಮ್ಗೆ ಆರಾಮ್ಸೆ ಎಲ್ಲ ಟೂಲ್ಗಳನ್ನ ಇಟ್ಕೋಬೋದು. ಇದೇ ಥರನಾಗಿ ನಿಮಗೆ ಪಿರ್ಕಿ ಸಿಗುತ್ತೆ. ಈ ಪಿರ್ಕಿ ಇಲ್ಲದ ಮಾಡಲ್ ಕೊಡ್ರಿ ಅಂದರೆ ಇನ್ನೂ 25,000ರಿಂದ 30,000 ರೂಪಾಯಿ ಕಮ್ಮಿ ಆಗುತ್ತೆ. ಇದು ಪಿರ್ಕಿದಿಂದ ಹಸಿ ಮಾಲನ್ನು ನೀವು ತೊಗೊಂಡು ಹೋಗ್ಬೋದು, ಹಾಕ್ಬೋದು ಎಷ್ಟಾಗಲಿ. ಇದು ನಿಮಗೆ ಸಿಗ್ತಾ ಇರೋದು ಶೋರೂಮ್. ಇದು ಒಂದೇ ಅಲ್ಲ, ಇಲ್ಲಿ ನಾನಾ ಥರದ ಶೋರೂಮ್ಗಳು ಇವೆ. ಇಲ್ಲಿ ನೋಡಿ, ಇದ್ರ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವೆರಡು ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಏನಾದರೂ ಈ ಎರಡು ನಂಬರ್ಗೆ ಕೇಳ್ಕೊಳ್ರಿ. ನೀವು ಆಲ್ ಕರ್ನಾಟಕ ಒಳಗೆ ಡಿಲಿವರಿ ಕೊಡ್ತೀವಿ. ಎಲ್ಲೇ ಇದ್ರೂ ನಿಮ್ಮ ಮನೆಯ ಬಾಗಿಲವರೆಗೆ ತಲುಪಿಸುವ ಹೊಸ ಸರ್ವಿಸು ಇದೆ. ನೀವು ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಾದ್ರೆ ಅವೆರಡು ನಂಬರ್ಗೆ ನೀವು ಕಾಲ್ ಮಾಡಿ.